ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಬರೀ ಭಾಷಣಕ್ಕೆ ಸೀಮಿತವಾಗೋದು ಬೇಡ. ನಾವು ಸ್ವಚ್ಛತೆಯನ್ನು, ನಮ್ಮ ನ್ಯಾಯಾಲಯದ ಆವರಣವನ್ನು ಸ್ವಚ್ಛತೆ ಮಾಡೋದ್ರ ಜೊತೆಗೆ ಮಾದರಿಯಾಗಿ ಆಚರಿಸೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ವಕೀಲರು ಮತ್ತು ತಾಲೂಕು ಆಡಳಿತ ತೀರ್ಮಾನ ಮಾಡಿ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಪರಿಸ್ಥಿತಿಯನ್ನು ನಮ್ಮ ದೇಶದಲ್ಲಿ ಗಮನಿಸಿದಾಗ ಸ್ವಚ್ಛತೆಯ ಬಗ್ಗೆ ಅಷ್ಟು ಗಮನ ಹರಿಸ್ತಾ ಇಲ್ಲ. ಏನಾಗಿದೆ ಜನರ ಭಾವನೆ ಅಂದರೆ, ನಮ್ಮ ದೇಶನ, ನಮ್ಮ ಸುತ್ತಮುತ್ತ ಪರಿಸರನ ಸ್ವಚ್ಛವಾಗಿ ಇಟ್ಕೋಬೋದು ಮೊದಲೇ ಆದ್ಯತೆ ಅನ್ನೋದನ್ನು ಮರ್ತಿದ್ದಾರೆ. ತಮ್ಮ ಸಾಮಾಜಿಕ ಹೊಣೆಗಾರಿಕೆಯನ್ನು ಮರೆತು ಎಲ್ಲಂದರಲ್ಲಿ ಕಸ ಚೆಲ್ಲೋದು ಮತ್ತು ಸ್ವಚ್ಛತೆಗೆ ಗಮನ ಕೊಡದೇ ಇರ್ತಕ್ಕಂಥದ್ದು ತುಂಬ ಕಂಡು ಬರ್ತಾ ಇದೆ. ಇದು ಅವರ ಮನೋಭಾವನೆ ಹೆಂಗಿದೆ ಅಂದರೆ, ನಾವು ಗಲೀಜೆ ಮಾಡೋದು ಮತ್ತು ಕ್ಲೀನ್ ಮಾಡೋಕ್ಕೆ ಒಂದು ಅಂಗ ಇದೆ, ಈ ಸ್ವಚ್ಛತಾ ಪೌರ ಕಾರ್ಮಿಕರಿದ್ದಾರೆ ಅನ್ನೋ ಒಂದು ಮನೋಭಾವನೆ ನಮ್ಮ ಸಾಮಾನ್ಯ ಜನರಲ್ಲಿದೆ. ಈ ರೀತಿಯ ಒಂದು ಭಾವನೆ ಹೋಗಬೇಕು. ಅವರು ಎಷ್ಟು ಅಂತ ಕ್ಲೀನ್ ಮಾಡೋಕ್ಕಾಗುತ್ತೆ? ನಾವು ಈ ಒಂದು ಗಲೀಜು ಮಾಡೋದನ್ನು, ಎಲ್ಲಂದ್ರಲ್ಲಿ ಕಸ ಹಾಕೋದನ್ನು ನಿಲ್ಲಿಸಿದಾಗ ಮತ್ತು ನಿರ್ದಿಷ್ಟ ಸ್ಥಳದಲ್ಲೇ ಕಸವನ್ನು ನಾವು ಡಿಸ್ಪೋಸಲ್ ಮಾಡಿದಾಗ ನಾವು ಅದು ಒಂದು ಥರದಲ್ಲಿ ಪೌರ ಕಾರ್ಮಿಕರಿಗೇನೆ ಸಹಾಯ ಮಾಡ್ದಂಗೆ ಆಗೋದ್ರ ಜೊತೆಗೆ ನಮ್ಮ ಸುತ್ತಮುತ್ತ ಪರಿಸರನ ಸ್ವಚ್ಛವಾಗಿ ಇಟ್ಕೋಬೋದು. ಮತ್ತು ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಒಳ್ಳೆಯ ಬೆಳಕು, ಗಾಳಿ, ಬೆಳಕು, ಸ್ವಚ್ಛ ಪರಿಸರ ಒಂದು ಸಿಕ್ಕುವಂತಹ ಒಂದು ಅವಕಾಶನ ಮಾಡಿಕೊಡ್ಬೋದು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸ್ವಚ್ಛತೆಗೆ ಆದ್ಯತೆ ಕೊಡಿ, ಎಲ್ಲದರಲ್ಲಿ ಕಸ ಬಿಸಾಕಬೇಡಿ ಮತ್ತು ಪೌರ ಕಾರ್ಮಿಕರಿಗೆ ಸ್ವಚ್ಛತೆ ಮಾಡಲು ಸಹಕರಿಸಿ ಅಂತ ಕರೆ ಕೊಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.